ಗಣೇಶ ವಿಸರ್ಜನಾ ಮೆರವಣಿಗೆ ವೇಳೆ ಕಲ್ಲೆಸೆತ ಆಗಿತ್ತು. ಆ ಒಂದು ಘಟನೆಯನ್ನು ಖಂಡಿಸಿ Mandya ದ maddhur ಇನಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರು. ಲಾಠಿ ಚಾರ್ಜ್ ವೇಳೆ ಗಾಯಗೊಂಡಂತ ಇಬ್ರು ಯುವತಿಯರಿದ್ದಾರೆ, ರಮ್ಯಾ ಹಾಗೂ ಸೌಮ್ಯ ಅಂತ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಯಾಕೆ ಅಲ್ಲಿ ಲಾಠಿ ಚಾರ್ಜ್ ಆಯಿತು?
ಸರ್, ನಮ್ಮನ್ನ ಘಟನೆ ನಡೆದಿರೋದು ಇಲ್ಲಿ. ನಮಗೆ
ಅಂದರೆ ನೀವು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರಿ, ಬರ್ತಾ ಇದ್ರಿ, ಯಾಕಾಯ್ತು ಅಂತ?
ಬರ್ತಾ ಇದ್ವಿ, ನಮಗೆ ಎಂಟ್ರೆನ್ಸ್ ಒಳಗೆ ಎಂಟ್ರಿ ಕೊಡ್ತಾ ಇಲ್ಲ.
ಆದರೆ ನಿಮ್ಮ ಏರಿಯಾಗೆ ಬರಬೇಕು ಅಂತಾನೆ ನೀವು?
ನಮ್ಮ ಏರಿಯಾ ಘಟನೆ ನಡೆದಿರೋ ಜಾಗದಲ್ಲಿ ನಮ್ಮನ್ನ ಬಿಡಿ ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮನ್ನ ಅಲ್ಲಿ ಬಿಡ್ತಾರ, ಯಾಕೆ ಬಿಡ್ತಾ ಇಲ್ಲ ಅಂತ ಕೇಳಿದ್ಕೇನೆ ಲೇಡಿ ಪೊಲೀಸ್ ಎಲ್ಲರೂ ಸೇರಿ ಇವಳಿಗೆ ಬಟ್ಟೆ ಹರ್ದಾಕಿದ್ದಾರೆ. ಬಟ್ಟೆ ಹರ್ದಾಕಿ ಎಳ್ದು ಎಲ್ಲ ಕಡೆ ಗಾಯ ಮಾಡಿದ್ದಾರೆ. ನನಗೆ ಕಾಲಲ್ಲಿ ಶೂ ಕಾಲಲ್ಲಿ ಒದ್ದಿದ್ದಾರೆ. ಒದ್ದಿದ್ದು ಅಲ್ಲದೆ ಲಾಠಿ ತಗೊಂಡು ಕೈ ಮೇಲೆ ಬೀಸಿದ್ದಾರೆ.
ಬೀಸಿದ್ದಾರೆ ಇಬ್ರಿಗೂ.
ಈಗ ಲೇಡೀಸ್ಗೆ ಹೊಡಿಯೋಕ್ಕೆ ಅಧಿಕಾರ ಕೊಟ್ಟಿದ್ದವ್ರಿಗೆ ಯಾರು?
ಮೊದಲು ಮಹಿಳಾ ಅಧಿಕಾರಿನಾ?
ಹಾಂ,
ಫಸ್ಟು ಲೇಡಿ ಪೊಲೀಸ್ ಹೊಡೆದಿದ್ದು ನಮಗೆ, ಆಮೇಲೆ ಜೆಂಟ್ಸ್ ಪೊಲೀಸ್ ಹೊಡೆದಿದ್ದು.
ಜೆಂಟ್ಸ್ ಪೊಲೀಸ್ ಹೊಡೆದಿದ್ದು.
ನಾವು ಅವ್ರ ಹತ್ರ ತಪ್ಪಾಗಿ ನಾವೇನು ಕೇಳಿಲ್ಲ. ನಿನ್ನೆ ಮುಸ್ಲಿಮ್ ಅವ್ರ ಕೈಲಿ ಒದೆ ತಿನ್ಕೊಂಡವರು ಮುಸ್ಲಿಮ್ ಅವ್ರ ಕೈಲಿ ಏನು ಮಾಡೋಕ್ಕಾಗಲಿಲ್ಲ ಅವ್ರ ಹತ್ರ. ಇವತ್ತು ನಮ್ಮ ಹತ್ರ ಬಂದು ನಮ್ಗೆ ಲಾಠಿ ಚಾರ್ಜ್ ಮಾಡೋ ಅಂಥ ಅವಶ್ಯಕತೆ ಏನಿತ್ತು? ನಾವು ತಪ್ಪಾಗಿ ಏನು ಕೇಳಿದ್ವಿ? ಘಟನೆ ನಡೆದಿರೋ ಜಾಗದಲ್ಲಿ ನಮ್ಮನ್ನು ಬಿಡಿ ಅಂತ ಕೇಳಿದ್ದು.
ಬಿಡಿ ಅಂತ ಕೇಳಿದ್ ನಾವು ಅಷ್ಟೇ.
ನಮ್ಮನ್ನು ಯಾಕೆ ಅಲ್ಲಿ ಬಿಡಲಿಲ್ಲ ನೀವು? ಇವಾಗ ಕೂಡ ನಮ್ಗೆ ಅಲ್ಲಿ ಹೋಗ್ಬಾರ್ದು ಬರಬಾರ್ದು ಅಂತ ರೂಲ್ಸ್ ಹಾಕ್ತಾ ಇದ್ದೀರಲ್ಲ, ಏನಕ್ಕೆ ಹಾಕ್ಬಾರ್ದು? ಇವತ್ತೊಂದಿನ ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀರಾ, ನಾಳೆಯಿಂದ ನಾವೇನು ಮಾಡಬೇಕು? ನಾಳೆಯಿಂದ ಎಲ್ಲಿ ಬರಬೇಕು? ಇದನ್ನು ಕೇಳಿದ್ಕೇನೆ
ನಮಗೆ ಎಂಟ್ರೆನ್ಸ್ ಇರೋದೇ ಅದೊಂದು.
ಅಲ್ಲಿ ವಿಡಿಯೋ ಕೂಡ ಸರಿಯಾಗಿರುವಂಥದ್ದು, ನಿಮಗೆ ಲಾಟಿಲಿ ಏಟು ಹೊಡೆಯುವಂಥದ್ದು.
ಹಾಂ,
ಒಂದು ಕಡೆ ಮಹಿಳಾಧಿಕಾರಿ ಹೊಡಿತಾರೆ, ಮತ್ತು ಪೊಲೀಸ್ ಸಿಬ್ಬಂದಿ, ಜ ಪುರುಷ ಪೊಲೀಸ್ ಸಿಬ್ಬಂದಿನೂ ಕೂಡ ನಿಮಗೆ ಲಾಠಿ ಬೀಸುವಂಥದ್ದು.
ಲಾಟಿಲ್ ಮಾತ್ರ ಅಲ್ಲ, ಶೂ ಕಾಲಿಂದನೂ ಒದ್ದಿರೋದು.
ಒದ್ದಿದ್ದಾರೆ ಲೇಡಿ ಪೊಲೀಸು
ಶೂ ಕಾಲಿಂದನೂ ಬೆನ್ನ ಮೇಲೆ ಕಾಲ್ ಮೇಲೆಲ್ಲ ಒದ್ದಿದ್ದಾರೆ.
ಒದ್ದಿದ್ದಾರೆ.
ನಾವು ಕುತ್ಕೊಂಡು ಪ್ರತಿಭಟನೆ ಮಾಡಿದ್ವಿ ಅಲ್ವಾ, ಎದ್ದಳ್ಳಿಲ್ಲ ಅಂದ್ಬಿಟ್ಟು ಕಾಲಿಂದ ಕಾಲಿಂದ ಒದ್ದಿದ್ದಾರೆ ನಮ್ಮನ್ನು.
ಎದ್ದಳ್ಳಿಲ್ಲ ಅಂತ ಅಂದ್ಬಿಟ್ಟು ಒದ್ದಿದ್ದಾರೆ.
ಈಗ ನೋವೆಲ್ಲ ನಾವು ಯಾರಿಗೆ ಹೇಳೋಕ್ಕಾಗುತ್ತೆ?
ಅಳೋಕೆ ಶುರು ಮಾಡ್ಕೊಂಡ್ರೆ ಏನಾಯ್ತು ಅಂತ?
ಏನಾಯ್ತು ನಮ್ಗೆ ಹಿಂಗೆ ಯಾಕೆ ಹಿಂಗೆ ಅನ್ಯಾಯ ಮಾಡ್ತಿದ್ದೀರಾ? ನೀವು ಹಿಂದೂ ತಾನೇ, ಹಿಂದೂಗಳೇ ಹಿಂದೂಗೆ ಸಪೋರ್ಟ್ ಮಾಡಿಲ್ದೇ ಇದ್ರೆ ಇನ್ನು ಹೆಂಗೆ ಅಂತ ಕೇಳಿ ಅಳೋಕೆ ಶುರು ಮಾಡಿದ್ಕೇನೆ ಎಲ್ಲರೂ ಬಂದು ಮಾತಾಡಿದ್ದು. ಹೊಡೆದಿದ್ದೇ ಫಸ್ಟು ಮಹಿಳೆ ಪೊಲೀಸೇ,
ಮತ್ತೆ ಜೆಂಟ್ಸು
ಆಮೇಲೆ ಜೆಂಟ್ಸ್ ಹೊಡೆದಿದ್ದು.
ಆಮೇಲೆ ಲೇ ಜೆಂಟ್ಸ್ ಪೊಲೀಸು.
ನಮಗೂ ಇಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಪೂರ್ತಿ ಕೈ
ಗಮನಿಸ್ಬೋದು, ಲಾಠಿ ಏಟು ಬಿದ್ದಂಥ ಪರಿಣಾಮವಾಗಿ ಕೈ ಊದ್ಕೊಂಡಿದೆ. ಅಂದರೆ ಕೈ ಎತ್ತುಕೊಳ್ಳೋಕೆ ಎತ್ತೋದಕ್ಕೂ ಆಗ್ತಾ ಇಲ್ಲ, ಆ ರೀತಿ ಪರಿಸ್ಥಿತಿ ಇರುವಂಥದ್ದು. ಆ ರೀತಿ ಅವರು ಅದಿಯನ್ನು ತಿಂದಿದ್ದಾರೆ. ಅವ್ರನ್ನೇ ಮಾತಾಡಿಸ್ತೀನಿ. ನಿಮ್ಗೆ ಯಾಕೆ ಹೊಡೆದ್ರು?
ಅದನ್ನೇ ಎದ್ದಳ್ಳಿಲ್ಲ ಅಂತ ಅಂದ್ಬಿಟ್ಟು
ನಿಮ್ಮ ಏರಿಯಾಗೆ ಪ್ರತಿಭಟನೆ ಹೋಗೋಕೆ ಬಿಡಿ ಅಂತ ನೀವು.
ಎಂಟ್ರೆನ್ಸ್ ನಾವು ಬಿಡಿ ಅಂತ ಕೇಳಿದ್ಕೆ ಅವರು ಬಿಡದೇ ಇರೋದಕ್ಕೆ ನಾವು ಕುತ್ಕೊಂಡು ಅಲ್ಲಿ ಈ ಪ್ರತಿಭಟನೆ ಮಾಡಿದ್ಕೆ ನಿಮ್ಮ ಬಿಡಲ್ಲ ಅಂತ ಅಂದ್ಬಿಟ್ಟು ಮಹಿಳೆಯರು ಹೊಡೆದಿರೋದು ನಮಗೆ ಲಾಠಿ ಚಾರ್ಜಲ್ಲಿ.
ಅಲ್ಲೇನೋ ಕಲ್ಲು ಎಸೆದ್ರು, ಅದಕ್ಕೆ ಹೊಡೆದ್ರು ಅಂತಾರೆ.
ನಾವು ಯಾರೂ ಕಲ್ಲು ತೂರಾಟ ಮಾಡಿಲ್ಲ, ಯಾರೂ ಮಾಡಿಲ್ಲ ಕಲ್ಲು ತೂರಾಟ.
ನಾವು ಕಲ್ ತೂರಾಟ ಮಾಡಿರೋದಕ್ಕೆ ಅವ್ರ ಹತ್ರ ಏನು ಪ್ರೂಫ್ ಇದೆ?
ನಾವು
ನಾವು ಕಲ್ ತೂರಾಟ ಅವ್ರು ಮಾಡಿ ನಾವು ಮಾಡಿರೋದಕ್ಕೆ ಅವ್ರ ಹತ್ರ ಏನು ಪ್ರೂಫ್ ಇದೆ? ನಿನ್ನೆ ರಾತ್ರಿ ಮುಸ್ಲಿಮ್ ಅವ್ರು ಮಾಡಿರೋದಕ್ಕೆ ನಮ್ಮ ಹತ್ರ ಪ್ರೂಫ್ ಇದೆ.
ಪ್ರೂಫ್ ಇದೆ
ಪ್ರತಿಯೊಬ್ಬರು ವಿಡಿಯೋ ಹಿಡ್ದಿದ್ದಾರೆ. ನಾವು ಕಲ್ ತೂರಾಟ ನಡೆಸಿದೀವಿ ಅನ್ನೋದಕ್ಕೆ ಏನು ವಿಡಿಯೋ ಇದೆ?
ಅವ್ರ ಹತ್ರ ಏನು ಪ್ರೂಫ್ ಇದೆ?
ಏನು ಪ್ರೂಫ್ ಇದೆ?
ನಿಮ್ಮ ಏರಿಯಾದಲ್ಲಿ ಇದೇ ರೀತಿ ಕಿರುಕುಳ ಇದೆಯಾ? ಏನಾಗ್ತಾ ಇದೆ ಅಂತ?
ಸರ್, ಆ ಎಂಟ್ರೆನ್ಸ್ ಮಸೀದಿ ಹತ್ರ ಲೇಡೀಸ್ಗಳು ಹೋಗೋಕ್ಕಾಗಲ್ಲ.
ಹೋಗೋಕ್ಕಾಗಲ್ಲ,
ಒಬ್ರು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ರು, ಅಲ್ಲಿರೋದು ಲೇ ಜೆಂಟ್ಸ್ ಬಾಯ್ಸ್ಗಳು ಒಬ್ಬರು ಕೂಡ ಜಾಗ ಬಿಡಲ್ಲ ನಮಗೆ. ಮುಸ್ಲಿಂ ಅವರು ನಮಗೆ ಜಾಗ ಬಿಡಲ್ಲ. ಮತ್ತೆ ಪಾನ್ ಪರಕ್ ಅದು ಇದು ಹಾಕ್ಕೊಂಡು ಉಗಿತಾ ಇರ್ತಾರೆ. ನಾವು ಹೋಗ್ತಾ ಇದ್ರು ಅಲ್ಲೇ ಉಗಿತಾ ಇರ್ತಾರೆ ಹೊರತು ಜಾಗ ಬಿಡಲ್ಲ ನಮಗೆ.
ಉಗಿತಾರೆ, ಬಿಡಲ್ಲ.
ಅವ್ರದ್ದು ಅವ್ರಿಗೇನು ಅವ್ರಿಗಿರೋದು ಒಂದೇ ಧೈರ್ಯ ಏನು ಅಂತಂದರೆ ಸರ್ಕಾರ ನಮ್ಮದು ನಮ್ಮ ಕೈಯಲ್ಲಿದೆ, ಅದು ಒಂದೇ ಅವ್ರಿಗಿರೋ ಧೈರ್ಯ, ಬೇರೆ ಏನೂ ಇಲ್ಲ.
ನಮ್ಮ ಕಡೆ ಇದೆ ಅನ್ನೋದು ಒಂದೇ. ಪೋ ಹೇಳ್ಬೇಕು ಅಂತಂದರೆ ಪೊಲೀಸವ್ರಿಗೆ ಅಧಿಕಾರನೇ ಇಲ್ಲ ಹೊಡೆಯೋ ಅಂಥದ್ದು. ಅವ್ರು ಹೆಂಗೆ ಕೈ ಮಾಡಿದ್ರು ಅನ್ನೋದು ಒಂದೇ ನಮಗೆ. ಅವ್ರು ಹೊಡೆದಿದ್ದು ನಮಗೆ ಬೇಜಾರಾಯ್ತಾ ಇಲ್ಲ, ಶೂ ಕಾಲಲ್ಲಿ ಮಹಿಳೆ ಒದ್ರಲ್ಲ ಅದು ಒಂದೇ ನಮ್ಗಿನ್ನೂ ಮೈಂಡಲ್ಲಿ ಓಡ್ತಾ ಇರೋದು ನಮಗೆ. ಅಂಥ ತಪ್ಪೇನು ಮಾಡ್ದೋ ನಾವು? ನಾವು ನ್ಯಾಯ ಕೇಳಿದೆ ತಪ್ಪ ಅಲ್ಲಿಗೆ? ನಾವು ಪ ನಮಗೆಲ್ಲಿ ನೋವಾಗಿದೆ ಅಲ್ಲಿಗೆ ಹೋಗೋಕೆ ಅಂತ ನ್ಯಾಯ ಕೇಳಿದೆ ತಪ್ಪಾಯ್ತಾ ನಾವು? ಹಂಗಾದ್ರೆ ಈ ಥರ ಎಲ್ಲ ಲಾಠಿ ಚಾರ್ಜ್ ಮಾಡೋಂಗಿದ್ರೆ ಯಾರೂ ನ್ಯಾಯ ಕೇಳೋದೇ ಇಲ್ಲ. ನಿನ್ನೆ ಆದಾಗೆಲ್ಲ ಬಂದರು, ಬಂದು ನಾವಿದ್ದೀವಿ ನಾವಿದ್ದೀವಿ ಅಂತ ಅಂದ್ಬಿಟ್ಟು ಮಾತಾಡಿದ್ರು, ಕಳಿಸಿದ್ರು. ಅದೇ ಪೊಲೀಸ್ ನಾಳೆ ಬೆಳಗ್ಗೆ ನಾವು ಹೋರಾಟ ಮಾಡ್ಬೇಕಾದ್ರೆ ನಿನ್ನೆ ರಾತ್ರಿ ಬಂದು ಹಿಂಗೆ ಹೇಳ್ಬಿಟ್ಟು ಹೋದ್ರಲ್ಲ ನಮಗೆ ಅಂತ ಕೇಳಿದ್ಕೆ ಎಲ್ಲರೂ ಇದ್ದೀರಿ ಇವಾಗ ಏನು ಮಾಡೋಕ್ಕಾಗತ್ತೆ ಅಂತ ಉಲ್ಟಾ ಹೊಡೆದ್ಬಿಟ್ರು ನಮ್ಮಿಂದೇನೆ. ಏನು ಮಾತಾಡೋಕ್ಕಾಗತ್ತೆ ಅಲ್ಲಿ? ಹೇಳ್ಬೇಕಂದ್ರೆ ಫಸ್ಟು ಪೊಲೀಸವರೇ ಸರಿ ಇಲ್ಲ ಅಂತ ಅಂದಮೇಲೆ ಮಾತಾಡಿ ಏನು ಪ್ರಯೋಜನ ಅಲ್ಲಿ? ನಾವು
ಎಂಟ್ರೆನ್ಸಲ್ಲಿ ಮಸೀದಿ ಕಟ್ಟಿರೋದೇ ತಪ್ಪು. ಅವರು ನಮ್ಮನ್ನು ಆ ಎಂಟ್ರೆನ್ಸಲ್ಲಿ ಹೋಗ್ಬಾರ್ದು ಅನ್ನೋಕ್ಕೆ ಏನು ರೂಲ್ಸ್ ಇದೆ ಅವ್ರಿಗೆ? ನಾವು ಹೋಗ್ಬೇಕು ಬರಬೇಕು ಅಂದ್ರೂ ಅದೇ ಮೇಯ್ನ್ ಎಂಟ್ರೆನ್ಸ್ ನಮಗೆ. ಅವ್ರು ಯಾಕೆ ಎಂಟ್ರೆನ್ಸಲ್ಲಿ ಮಸೀದಿ ಕಟ್ಟಿದ್ದಾರೆ? ಅವ್ರು ಕಟ್ಟಿರೋದು ಕೂಡ ನಾವು ಇದುವರೆಗೂ ಒಂದು ಪ್ರಾಬ್ಲಮ್ ಮಾಡಿಲ್ಲ, ಒಂದು ಕ್ವಶನ್ ಮಾರ್ಕ್ ಕೂಡ ನಾವು ಕೇಳಿಲ್ಲ.
ಮಾಡಿಲ್ಲ.
ನೀವು ಯಾಕೆ ಎಂಟ್ರೆನ್ಸಲ್ಲಿ ಕಟ್ಟಿದ್ದೀರಾ ಅಂತ ಕೂಡ ಒಂದು ಕ್ವಶನ್ ಮಾರ್ಕ್ ಹಾಕಿಲ್ಲ. ಅವ್ರು ಹಬ್ಬ ಮಾಡ್ಬೇಕಾದ್ರೆ ಕೂಡ ನಾವು ನೀವು ಯಾಕೆ ಈ ಥರ ಜೋರಾಗಿ ಹಬ್ಬ ಮಾಡ್ತಿದ್ದೀರಾ, ಏನಕ್ಕೆ ಹಿಂಗೆ ಮಾಡ್ತಿದ್ದೀರಾ ಅಂತ ಕೂಡ ನಾವು ಒಂದ್ಸಲಿನೂ ಕೇಳಿಲ್ಲ. ಆದರೆ
ಗಣೇಶ ಮೆರವಣಿಗೆ ಟೈಮಲ್ಲಿ ನೀವು ಇದ್ರಾ?
ಎಲ್ಲರೂ ಇದ್ವಿ.
ಎಲ್ಲರೂ ಇದ್ರು.
ಕಲ್ಲು ಬಂದಿದ್ದು ನೋಡಿದ್ರಾ ನೀವು?
ಹಾಂ, ಹಿಂದಿಂದಾನೇ ಬಂದಿದ್ದು, ಮಸೀದಿಯಿಂದಾನೇ ಬಂದಿದ್ದು.
ಮಸೀದಿಯಿಂದನೇ ಫಸ್ಟ್ ಬಂದಿದ್ದು, ರೈಟ್ ಸೈಡಿಂದನೇ ಫಸ್ಟ್ ಬಂದಿದ್ದು, ಆಮೇಲೆ ಬೇರೆ ಕಲ್ಗಳು.
ಮನೆ ಮೇಲ್ಗಡೆ, ಮಸೀದಿ ಮೇಲ್ಗಡೆಯಿಂದ
ಹಾಂ,
ಮಸೀದಿ ಮೇಲಿಂದ ಬಂದು ವಿತಿನ್ ಸೆಕೆಂಡಲ್ಲೇ ಲೈಟ್ಸ್ ಆಫು, ಟೋಟಲ್ ಏರಿಯಾಗೆ ಲೈಟ್ಸ್ ಆಫು. ಆಫ್ ಆಗಿದ್ದು ಫೈವ್ ಮಿನಿಟ್ಸಲ್ಲಿ ಎಲ್ಲ ಟೋಟಲ್ ಏನೇನು ಆಗಿದೆ ಅನ್ನೋದೇ ಅರ್ಥ ಆಗಲಿಲ್ಲ ಅಲ್ಲಿ.
ಏನು ಹೇಳ್ತೀರಾ ಅಂತಿಮವಾಗಿ, ಏನು ಆಗ್ರಹ ಮಾಡ್ತೀರಾ?
ನಮಗೆ ನ್ಯಾಯ ಸಿಗಬೇಕು.
ಯಾವ ರೀತಿ
ಯಾವ ರೀತಿ ಅಂದರೆ ಮುಸ್ಲಿಮ್ಸ್ ಅವ್ರದ್ದು ತುಂಬ ಕಿರುಕುಳ ಆಗಿದೆ, ಹಾವಳಿ ಆಗಿದೆ.
ಹಾವಳಿ,
ಏನು ಮಾಡಬೇಕು ಅಂತಲೇ ನಮ್ಗೆ ಗೊತ್ತಾಗ್ತಾ ಇಲ್ಲ.
ರಕ್ಷಣೆಗೋಸ್ಕರ
ಎಲ್ಲರೂ ಟೋಟಲಾಗಿ ಪೊಲೀಸ್ ಪ್ರೊಟೆಕ್ಷನ್ ಪೂರ್ತಿ ಅವ್ರಿಗೆ ಇದೆ, ಮುಸ್ಲಿಮ್ಸ್ ಅವ್ರಿಗೆ ಇದೆ. ಇವತ್ತು ಪೊಲೀಸ್ ಅವ್ರಿಗೆ ನಮಗೆ ರೋಡಲ್ಲಿ ನಿಂತ್ಕೊಂಡು ಹೊಡೆದಿರೋದು ಎಲ್ಲರೂ ಕಣ್ಣಾರೆ ನೋಡಿದ್ದಾರೆ. ಇವತ್ತು ಪೊಲೀಸ್ ಅವ್ರಿಗೆ ನಮ್ಗೆ ಈ ಥರ ಹೆದ್ರ್ಕೊಂಡು ನಿಂತಿರ್ಬೇಕಾರೆ ಬೇರೆಯವ್ರು ನಾವೇನು ಮಾಡೋಕ್ಕಾಗತ್ತೆ?
ಭಯ ಶುರುವಾಗಿದೆ.
ಭಯ ಸರ್, ಆ ಮನೆ ಬಿಟ್ಟು ಆಚೆ ಹೋಗೋಕ್ಕೆ ಆಗ್ತಾಯಿಲ್ಲ ನಮಗೆ. ಮನೆ ಬಿಟ್ಟು ಆಚೆ ಹೋಗೋಕ್ಕೆ ಹೆದರಿಕೆ ಆಗ್ತಿದೆ ನಮಗೆ. ಇವತ್ತು ಒಂದು ಗಣೇಶಕ್ಕೆ ಈ ರೀತಿ ಹಬ್ಬ ಈ ರೀತಿ ಮಾಡಿದ್ದಾರೆ ಅಂತಂದರೆ ಏರಿಯಾದಲ್ಲಿ ಇನ್ನೂ ನಾಲ್ಕು ಗಣೇಶ ಇದೆ.
ಇನ್ನು ಮೂರು ಗಣೇಶ ಇದು, ನಾಲ್ಕು ಬಿಡ್ಬೇಕಾದ್ರೆ ಇನ್ನೂ ಏನು ಮಾಡಲ್ಲ ಅಂತ ಗ್ಯಾರಂಟಿ.
ಆ ನಾಲ್ಕು ಗಣೇಶ ಬಿಡ್ಬೇಕಾದ್ರೆ ನಾ ಕೊಲೆ ಕೂಡ ನಡೆದ್ರು ಸಹಿಸಲ್ಲ. ಮನೇಲಿರೋ ಮಕ್ಳಿಗೆಲ್ಲ ನಾಲ್ಕು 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 ಹೊಲಿಗೆ, ಹತ್ತು ಹೊಲಿಗೆ. ನಿನ್ನೆ ಒಬ್ಬ ಒಬ್ಬ ಹುಡುಗನ್ಗೆ ಪಾಪ ಅಷ್ಟು ರಕ್ತ, ಅವ್ನಿಗೆ ಹೋಗಿರೋ ರಕ್ತಕ್ಕೆ ಎರಡು ಬಿನ್ಗೆ ನೀರು ಉಯ್ದ್ರು ಕೂಡ ಆ ಜಾಗದಲ್ಲಿ ರಕ್ತದ ಕರೆ ಹೋಗ್ಲಿಲ್ಲ.
ಪೊಲೀಸ್ನವ್ರು ಒಂದು ರೀತಿ
ಟೋಟಲಾಗಿ ಕಲ್ತ್ಕೊಬಿಟ್ರು, ಟೋಟಲಾಗಿ ಮನುಷ್ಯತ್ವ ಕಲ್ತ್ಕೊಂಡಿದ್ದಾರೆ
ಕಳ್ಕೊಬಿಟ್ಟಿದ್ದಾರೆ.
ಪೊಲೀಸ್ನವರು ಒಂದು ಸ್ವಲ್ಪ ಮಾನವೀಯತೆಯಿಂದ ವರ್ತಿ ವರ್ತಿಸಬೇಕಾಗಿತ್ತೇನೋ. ಯಾಕೆಂದರೆ ಯುವಕರು ಒಂದಷ್ಟು ಜನ ಏನೋ ಸೌಂಡ್ ಮಾಡ್ತಿದ್ರು, ಅವ್ರನ್ನ ಚದುರಿಸಲಿ ಅದೇನೋ ಆಗ್ತಿರ್ಲಿಲ್ಲ.
ಸರ್.
ಆದರೆ
ನಾವು ಫಸ್ಟ್ ಆಫ್ ಆಲ್ ಅವ್ರ ಜಾಗದಲ್ಲಿ ನಾವು ಸೌಂಡೇ ಮಾಡಲಿಲ್ಲ.
ಮಾಡಲ್ಲ.
ಅವ್ರು ಹೇಳಿದ ರೂಲ್ಸ್, ಅವ್ರು ಏನೇನು ರೂಲ್ಸ್ ಹಾಕಿದ್ದಾರೆ, ಅವ್ರ ಮಸೀದಿ ಹತ್ರ ನಾವು ಬಾವುಟ ಆರಿಸ್ಬಾರ್ದು, ಬಾವುಟ ಆರಿಸ್ಲಿಲ್ಲ. ಜೈ ಶ್ರೀರಾಮ್ ಸಾಂಗ್ ಹಾಕ್ಬಾರ್ದು, ನಾವು ಸಾಂಗ್ ಹಾಕ್ಲಿಲ್ಲ. ಆ ಕಡೆ ಅವ್ರ ಮಸೀದಿ ಮುಂದೆಗಡೆ ನಿಂತ್ಕೊಂಡು ಡ್ಯಾನ್ಸ್ ಆಡಬಾರ್ದು, ನಾವು ಡ್ಯಾನ್ಸ್ ಆಡಲಿಲ್ಲ. ಅವ್ರ ಮಸೀದಿ ಬಿಟ್ಟು ಹಂಡ್ರೆಡ್ ಹಂಡ್ರೆಡ್ ಮೀಟರ್ ದಾಟಿ ಹೋಗಿರೋದು ನಾವು. ಹೋಗಿ ಹೋಯ್ತಾ ಇದ್ದಂಗೆ ನಮ್ಗೆ ಆ ಥರ ನಡೆದಿರೋದು. ಅವ್ರ ಮಸೀದಿ ಬಿಟ್ಟು ಪಾಸ್ ಆದಮೇಲೆ ಅದೇ ಮಸೀದಿ ಮೇಲಿಂದ ಬಂದು ಕಲ್ಲು ಬಿದ್ದಿರೋದು.
ಮೊದಲೇ ಇದೆಲ್ಲ ಪ್ಲ್ಯಾನ್ ಮಾಡಿ ಅವ್ರು ಮಾಡಿರೋದು.
ಟೋಟಲಾಗಿ ಇರೋದು ಇರೋದು ಏನು ಅಂತಂದರೆ ಪ್ರೀ ಪ್ಲ್ಯಾನು ಅನ್ನೋದ್ರಲ್ಲಿ ಒಂದು ಸ್ವಲ್ಪನೂ
ಟೋಟಲಾಗಿ ಪೂರ್ತಿ ಪ್ಲ್ಯಾನ್ ಮಾಡಿ ಮಾಡಿರೋದು ಅವರು. ಹೇಳ್ಬೇಕು ಅಂದರೆ ಒಂದು ಡೌಟೇ ಇಲ್ಲ.
ಈಗ ನಿಮ್ಗೆ ರಕ್ಷಣೆ ಬೇಕು.
ನಮ್ಗೆ ರಕ್ಷಣೆ ಬೇಕು ಸರ್.
ಇದಿಷ್ಟು ಲಾಠಿ ಚಾರ್ಜ್ ವೇಳೆ ಹಲ್ಲೆಗೊಳಗಾದಂಥ ಇಬ್ಬರು ಯುವತಿಯರ ಮಾತಾಗಿರುವಂಥದ್ದು. ಅಂದರೆ ಇವತ್ತು ಮಾತ್ರ ಅಲ್ಲ, ನಮಗೆ ಪ್ರತಿ ದಿವಸವೂ ಕೂಡ ಒಂದಲ್ಲ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ನಮಗೆ ರಕ್ಷಣೆ ಬೇಕು, ಜೊತೆಗೆ ನ್ಯಾಯ ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic kannada, Mandya. ಗಣೇಶ ವಿಸರ್ಜನಾ ಮೆರವಣಿಗೆ ವೇಳೆ ಕಲ್ಲೆಸೆತ ಆಗಿತ್ತು. ಆ ಒಂದು ಘಟನೆಯನ್ನು ಖಂಡಿಸಿ mandya ದ maddhur ಇನಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಟನೆ ವೇಳೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರು. ಲಾಠಿ ಚಾರ್ಜ್ ವೇಳೆ ಗಾಯಗೊಂಡಂತ ಇಬ್ಬರು ಯುವತಿಯರಿದ್ದಾರೆ, ರಮ್ಯಾ ಹಾಗೂ ಸೌಮ್ಯ ಅಂತ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ಯಾಕೆ ಅಲ್ಲಿ ಲಾಠಿ ಚಾರ್ಜ್ ಆಯಿತು?
ಸರ್, ನಮ್ಮನ್ನು ಘಟನೆ ನಡೆದಿರೋದು ಇಲ್ಲಿ. ನಮಗೆ
ಅಂದರೆ ನೀವು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರಿ, ಬರ್ತಾ ಇದ್ರಿ, ಯಾಕಾಯ್ತು ಅಂತ?
ಬರ್ತಾ ಇದ್ವಿ, ನಮಗೆ ಎಂಟ್ರೆನ್ಸ್ ಒಳಗೆ ಎಂಟ್ರಿ ಕೊಡ್ತಾ ಇಲ್ಲ.
ಆದರೆ ನಿಮ್ಮ ಏರಿಯಾಗೆ ಬರಬೇಕು ಅಂತಾನೆ ನೀವು?
ನಮ್ಮ ಏರಿಯಾ ಘಟನೆ ನಡೆದಿರೋ ಜಾಗದಲ್ಲಿ ನಮ್ಮನ್ನ ಬಿಡಿ ಅಂತ ಹೇಳಿ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮನ್ನ ಅಲ್ಲಿ ಬಿಡ್ತಾರ, ಯಾಕೆ ಬಿಡ್ತಾ ಇಲ್ಲ ಅಂತ ಕೇಳಿದ್ಕೇನೆ ಲೇಡಿ ಪೊಲೀಸ್ ಎಲ್ಲರೂ ಸೇರಿ ಇವಳಿಗೆ ಬಟ್ಟೆ ಹರ್ದಾಕಿದ್ದಾರೆ. ಬಟ್ಟೆ ಹರ್ದಾಕಿ ಎಳ್ದು ಎಲ್ಲ ಕಡೆ ಗಾಯ ಮಾಡಿದ್ದಾರೆ. ನನಗೆ ಕಾಲಲ್ಲಿ ಶೂ ಕಾಲಲ್ಲಿ ಒದ್ದಿದ್ದಾರೆ. ಒದ್ದಿದ್ದು ಅಲ್ಲದೆ ಲಾಠಿ ತಗೊಂಡು ಕೈ ಮೇಲೆ ಬೀಸಿದ್ದಾರೆ.
ಬೀಸಿದ್ದಾರೆ ಇಬ್ರಿಗೂ.
ಈಗ ಲೇಡೀಸ್ಗೆ ಹೊಡಿಯೋಕ್ಕೆ ಅಧಿಕಾರ ಕೊಟ್ಟಿದ್ದು ಅವ್ರಿಗೆ ಯಾರು?
ಮೊದಲು ಮಹಿಳಾ ಅಧಿಕಾರಿನಾ?
ಹಾಂ,
ಫಸ್ಟು ಲೇಡಿ ಪೊಲೀಸ್ ಹೊಡೆದಿದ್ದು ನಮಗೆ, ಆಮೇಲೆ ಜೆಂಟ್ಸ್ ಪೊಲೀಸ್ ಹೊಡೆದಿದ್ದು.
ಜೆಂಟ್ಸ್ ಪೊಲೀಸ್ ಹೊಡೆದಿದ್ದು.
ನಾವು ಅವ್ರ ಹತ್ರ ತಪ್ಪಾಗಿ ನಾವೇನು ಕೇಳಿಲ್ಲ. ನಿನ್ನೆ ಮುಸ್ಲಿಮ್ ಅವ್ರ ಕೈಲಿ ಒದೆ ತಿನ್ಕೊಂಡವರು ಮುಸ್ಲಿಮ್ ಅವ್ರ ಕೈಲಿ ಏನು ಮಾಡೋಕ್ಕಾಗಲಿಲ್ಲ ಅವ್ರ ಹತ್ರ. ಇವತ್ತು ನಮ್ಮ ಹತ್ರ ಬಂದು ನಮ್ಗೆ ಲಾಠಿ ಚಾರ್ಜ್ ಮಾಡೋ ಅಂಥ ಅವಶ್ಯಕತೆ ಏನಿತ್ತು? ನಾವು ತಪ್ಪಾಗಿ ಏನು ಕೇಳಿದ್ವಿ? ಘಟನೆ ನಡೆದಿರೋ ಜಾಗದಲ್ಲಿ ನಮ್ಮನ್ನು ಬಿಡಿ ಅಂತ ಕೇಳಿದ್ದು.
ಬಿಡಿ ಅಂತ ಕೇಳಿದ್ ನಾವು ಅಷ್ಟೇ.
ನಮ್ಮನ್ನ ಯಾಕೆ ಅಲ್ಲಿ ಬಿಡಲಿಲ್ಲ ನೀವು? ಇವಾಗ ಕೂಡ ನಮ್ಗೆ ಅಲ್ಲಿ ಹೋಗ್ಬಾರ್ದು ಬರಬಾರ್ದು ಅಂತ ರೂಲ್ಸ್ ಹಾಕ್ತಾ ಇದೀರಲ್ಲ, ಏನಕ್ಕೆ ಹಾಕ್ಬಾರ್ದು? ಇವತ್ತೊಂದಿನ ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಡ್ತೀರಾ, ನಾಳೆಯಿಂದ ನಾವೇನು ಮಾಡಬೇಕು? ನಾಳೆಯಿಂದ ಎಲ್ಲಿ ಬರಬೇಕು? ಇದನ್ನು ಕೇಳಿದ್ಕೇನೆ
ನಮಗೆ ಎಂಟ್ರೆನ್ಸ್ ಇರೋದೇ ಅದೊಂದು.
ಅಲ್ಲಿ ವಿಡಿಯೋ ಕೂಡ ಸರಿಯಾಗಿರುವಂಥದ್ದು, ನಿಮಗೆ ಲಾಟಿಲಿ ಏಟು ಹೊಡೆಯುವಂಥದ್ದು.
ಹಾಂ,
ಒಂದು ಕಡೆ ಮಹಿಳಾಧಿಕಾರಿ ಹೊಡಿತಾರೆ, ಮತ್ತು ಪೊಲೀಸ್ ಸಿಬ್ಬಂದಿ, ಜ ಪುರುಷ ಪೊಲೀಸ್ ಸಿಬ್ಬಂದಿನೂ ಕೂಡ ನಿಮಗೆ ಲಾಠಿ ಬೀಸುವಂಥದ್ದು.
ಲಾಟಿಲ್ ಮಾತ್ರ ಅಲ್ಲ, ಶೂ ಕಾಲಿಂದನೂ ಒದ್ದಿರೋದು.
ಒದ್ದಿದ್ದಾರೆ ಲೇಡಿ ಪೊಲೀಸು
ಶೂ ಕಾಲಿಂದನೂ ಬೆನ್ನ ಮೇಲೆ ಕಾಲ್ ಮೇಲೆಲ್ಲ ಒದ್ದಿದ್ದಾರೆ.
ಒದ್ದಿದ್ದಾರೆ.
ನಾವು ಕುತ್ಕೊಂಡು ಪ್ರತಿಭಟನೆ ಮಾಡಿದ್ವಿ ಅಲ್ವಾ, ಎದ್ದಳ್ಳಿಲ್ಲ ಅಂದ್ಬಿಟ್ಟು ಕಾಲಿಂದ ಕಾಲಿಂದ ಒದ್ದಿದ್ದಾರೆ ನಮ್ಮನ್ನು.
ಒದ್ದಳ್ಳಿಲ್ಲ ಅಂತ ಅಂದ್ಬಿಟ್ಟು ಒದ್ದಿದ್ದಾರೆ.
ಈಗ ನೋವೆಲ್ಲ ನಾವು ಯಾರಿಗೆ ಹೇಳೋಕ್ಕಾಗುತ್ತೆ?
ಶುರು ಮಾಡ್ಕೊಂಡ್ರೆ ಏನಾಯ್ತು ಅಂತ?
ಏನಾಯ್ತು ನಮ್ಗೆ ಹಿಂಗೆ ಯಾಕೆ ಹಿಂಗೆ ಅನ್ಯಾಯ ಮಾಡ್ತಿದ್ದೀರಾ, ನೀವು ಹಿಂದೂ ತಾನೇ, ಹಿಂದೂಗಳೇ ಹಿಂದೂಗೆ ಸಪೋರ್ಟ್ ಮಾಡಲ್ದೇ ಇದ್ದರೆ ಇನ್ನು ಹೆಂಗೆ ಅಂತ ಕೇಳಿ ಅಳೋಕೆ ಶುರು ಮಾಡಿದ್ಕೇನೆ ಎಲ್ಲರೂ ಬಂದು ಮಾತಾಡಿದ್ದು. ಹೊಡೆದಿದ್ದೇ ಫಸ್ಟು ಮಹಿಳೆ ಪೊಲೀಸೇ,
ಮತ್ತೆ ಜೆಂಟ್ಸು
ಆಮೇಲೆ ಜೆಂಟ್ಸ್ ಹೊಡೆದಿದ್ದು.
ಆಮೇಲೆ ಲೇ ಜೆಂಟ್ಸ್ ಪೊಲೀಸು.
ನಮಗೂ ಇಲ್ಲಿ ನೋಡಿ, ಇಲ್ಲಿ ನೋಡಿ ಪೂರ್ತಿ ಕೈ
ಗಮನಿಸ್ಬೋದು, ಲಾಠಿ ಏಟು ಬಿದ್ದಂಥ ಪರಿಣಾಮವಾಗಿ ಕೈ ಊದ್ಕೊಂಡಿದೆ. ಅಂದರೆ ಕೈ ಎತ್ತುಕೊಳ್ಳೋಕೆ ಎತ್ತೋದಕ್ಕೂ ಆಗ್ತಾ ಇಲ್ಲ, ಆ ರೀತಿ ಪರಿಸ್ಥಿತಿ ಇರುವಂಥದ್ದು. ಆ ರೀತಿ ಅವರು ಅದಿಯನ್ನ ತಿಂದಿದ್ದಾರೆ. ಅವ್ರನ್ನೇ ಮಾತಾಡಿಸ್ತೀನಿ. ನಿಮ್ಗೆ ಯಾಕೆ ಹೊಡೆದ್ರು?
ಅದನ್ನೇ ಎದ್ದಳ್ಳಿಲ್ಲ ಅಂತ ಅಂದ್ಬಿಟ್ಟು
ನಿಮ್ಮ ಏರಿಯಾಗೆ ಪ್ರತಿಭಟನೆ ಹೋಗೋಕೆ ಬಿಡಿ ಅಂತ ನೀವು
ಎಂಟ್ರೆನ್ಸ್ ಹೋಗಿ ನಾವು ಬಿಡಿ ಅಂತ ಕೇಳಿದ್ಕೆ ಅವರು ಬಿಡದೇ ಇರೋದಕ್ಕೆ ನಾವು ಕುತ್ಕೊಂಡು ಅಲ್ಲಿ ಈ ಪ್ರತಿಭಟನೆ ಮಾಡಿದ್ಕೆ ನಿಮ್ಮ ಬಿಡಲ್ಲ ಅಂತ ಅಂದ್ಬಿಟ್ಟು ಮಹಿಳೆಯರು ಹೊಡೆದಿರೋದು ನಮಗೆ ಲಾಠಿ ಚಾರ್ಜಲ್ಲಿ.
ಅಲ್ಲೇನೋ ಕಲ್ಲು ಎಸೆದ್ರು, ಅದಕ್ಕೆ ಹೊಡೆದ್ರು ಅಂತಾರೆ.
ನಾವ್ಯಾರೂ ಕಲ್ಲು ತೂರಾಟ ಮಾಡಿಲ್ಲ, ಯಾರೂ ಮಾಡಿಲ್ಲ ಕಲ್ಲು ತೂರಾಟ.
ನಾವು ಕಲ್ ತೂರಾಟ ಮಾಡಿರೋದಕ್ಕೆ ಅವ್ರ ಹತ್ರ ಏನು ಪ್ರೂಫ್ ಇದೆ?
ನಾವು
ನಾವು ಕಲ್ ತೂರಾಟ ಅವ್ರು ಮಾಡಿ ನಾವು ಮಾಡಿರೋದಕ್ಕೆ ಅವ್ರ ಹತ್ರ ಏನು ಪ್ರೂಫ್ ಇದೆ? ನಿನ್ನೆ ರಾತ್ರಿ ಮುಸ್ಲಿಮ್ ಅವ್ರು ಮಾಡಿರೋದಕ್ಕೆ ನಮ್ಮ ಹತ್ರ ಪ್ರೂಫ್ ಇದೆ.
ಪ್ರೂಫ್ ಇದೆ
ಪ್ರತಿಯೊಬ್ಬರು ವಿಡಿಯೋ ಹಿಡ್ದಿದ್ದಾರೆ. ನಾವು ಕಲ್ ತೂರಾಟ ನಡೆಸಿದೀವಿ ಅನ್ನೋದಕ್ಕೆ ಏನು ವಿಡಿಯೋ ಇದೆ, ಏನು ಪ್ರೂಫ್ ಇದೆ
ಅವ್ರ ಹತ್ರ ಏನು ಪ್ರೂಫ್ ಇದೆ?
ನಿಮ್ಮ ಏರಿಯಾದಲ್ಲಿ ಇದೇ ರೀತಿ ಕಿರುಕುಳ ಇದೆಯಾ? ಏನಾಗ್ತಾ ಇದೆ ಅಂತ?
ಸರ್? ಆ ಎಂಟ್ರೆನ್ಸ್ ಮಸೀದಿ ಹತ್ರ ಲೇಡೀಸ್ಗಳು ಹೋಗೋಕ್ಕಾಗಲ್ಲ.
ಹೋಗೋಕ್ಕಾಗಲ್ಲ,
ಒಬ್ರು ಗಾಡಿ ಓಡಿಸ್ಕೊಂಡು ಹೋಗ್ತಾ ಇದ್ರು, ಅಲ್ಲಿರೋದು ಲೇ ಜೆಂಟ್ಸ್ ಬಾಯ್ಸ್ಗಳು ಒಬ್ಬರು ಕೂಡ ಜಾಗ ಬಿಡಲ್ಲ ನಮಗೆ. ಮುಸ್ಲಿಮ್ ಅವರು ನಮಗೆ ಜಾಗ ಬಿಡಲ್ಲ. ಮತ್ತೆ ಪಾನ್ ಪರಕ್ ಅದು ಇದು ಹಾಕ್ಕೊಂಡು ಉಗಿತಾ ಇರ್ತಾರೆ. ನಾವು ಹೋಗ್ತಾ ಇದ್ರು ಅಲ್ಲೇ ಉಗಿತಾ ಇರ್ತಾರೆ ಹೊರತು ಜಾಗ ಬಿಡಲ್ಲ ನಮಗೆ.
ಹೋಗಿತಾರೆ, ಬಿಡಲ್ಲ.
ಅವ್ರದ್ದು ಅವ್ರಿಗೇನು ಅವ್ರಿಗಿರೋದು ಒಂದೇ ಧೈರ್ಯ ಏನು ಅಂತಂದರೆ ಸರ್ಕಾರ ನಮ್ಮದು ನಮ್ಮ ಕೈಯಲ್ಲಿದೆ, ಅದು ಒಂದೇ ಅವ್ರಿಗಿರೋ ಧೈರ್ಯ, ಬೇರೆ ಏನೂ ಇಲ್ಲ.
ನಮ್ಮ ಕಡೆ ಇದೆ ಅನ್ನೋದು ಒಂದೇ. ಪೋ ಹೇಳ್ಬೇಕು ಅಂತಂದರೆ ಪೊಲೀಸವ್ರಿಗೆ ಅಧಿಕಾರನೇ ಇಲ್ಲ ಹೊಡೆಯುವಂಥದ್ದು. ಅವ್ರು ಹೆಂಗೆ ಕೈ ಮಾಡಿದ್ರು ಅನ್ನೋದು ಒಂದೇ ನಮಗೆ. ಅವ್ರು ಹೊಡೆದಿದ್ದು ನಮಗೆ ಬೇಜಾರಾಯ್ತಾ ಇಲ್ಲ, ಶೂ ಕಾಲಲ್ಲಿ ಮಹಿಳೆ ಒದ್ರಲ್ಲ ಅದು ಒಂದೇ ನಮಗಿನ್ನೂ ಮೈಂಡಲ್ಲಿ ಓಡ್ತಾ ಇರೋದು ನಮಗೆ. ಅಂಥ ತಪ್ಪೇನು ಮಾಡ್ದೋ ನಾವು? ನಾವು ನ್ಯಾಯ ಕೇಳಿದೆ ತಪ್ಪ ಅಲ್ಲಿಗೆ? ನಾವು ಪ ನಮಗೆಲ್ಲಿ ನೋವಾಗಿದೆ ಅಲ್ಲಿಗೆ ಹೋಗೋಕೆ ಅಂತ ನ್ಯಾಯ ಕೇಳಿದೆ ತಪ್ಪಾಯ್ತಾ ನಾವು? ಹಂಗಾದ್ರೆ ಈ ಥರ ಎಲ್ಲ ಲಾಠಿ ಚಾರ್ಜ್ ಮಾಡೋಂಗಿದ್ರೆ ಯಾರೂ ನ್ಯಾಯ ಕೇಳೋದೇ ಇಲ್ಲ. ನಿನ್ನೆ ಆದಾಗೆಲ್ಲ ಬಂದರು, ಬಂದು ನಾವಿದ್ದೀವಿ ನಾವಿದ್ದೀವಿ ಅಂತ ಅಂದ್ಬಿಟ್ಟು ಮಾತಾಡಿದ್ರು, ಕಳಿಸಿದ್ರು. ಅದೇ ಪೊಲೀಸ್ ನಾಳೆ ಬೆಳಗ್ಗೆ ನಾವು ಹೋರಾಟ ಮಾಡ್ಬೇಕಾದ್ರೆ ನಿನ್ನೆ ರಾತ್ರಿ ಬಂದು ಹಿಂಗೆ ಹೇಳ್ಬಿಟ್ಟು ಹೋದ್ರಲ್ಲ ನಮಗೆ ಅಂತ ಕೇಳಿದ್ಕೆ ಎಲ್ಲರೂ ಇದ್ರೆ ಇವಾಗ ಏನು ಮಾಡೋಕ್ಕಾಗತ್ತೆ ಅಂತ ಉಲ್ಟಾ ಹೊಡೆದ್ಬಿಟ್ರು ನಮ್ಮಿಂದೇನೆ. ಏನು ಮಾತಾಡೋಕ್ಕಾಗತ್ತೆ ಅಲ್ಲಿ? ಹೇಳ್ಬೇಕಂದ್ರೆ ಫಸ್ಟು ಪೊಲೀಸವರೇ ಸರಿ ಇಲ್ಲ ಅಂತ ಅಂದಮೇಲೆ ಮಾತಾಡಿ ಏನು ಪ್ರಯೋಜನ ಅಲ್ಲಿ? ನಾವು
ಎಂಟ್ರೆನ್ಸಲ್ಲಿ ಮಸೀದಿ ಕಟ್ಟಿರೋದೇ ತಪ್ಪು. ಅವರು ನಮ್ಮನ್ನು ಎಂಟ್ರೆನ್ಸಲ್ಲಿ ಹೋಗ್ಬಾರ್ದು ಅನ್ನೋಕ್ಕೆ ಏನು ರೂಲ್ಸ್ ಇದೆ ಅವ್ರಿಗೆ? ನಾವು ಹೋಗ್ಬೇಕು ಬರಬೇಕು ಅಂದ್ರೂ ಅದೇ ಮೇಯ್ನ್ ಎಂಟ್ರೆನ್ಸ್ ನಮಗೆ. ಅವ್ರು ಯಾಕೆ ಎಂಟ್ರೆನ್ಸಲ್ಲಿ ಮಸೀದಿ ಕಟ್ಟಿದ್ದಾರೆ? ಅವ್ರು ಕಟ್ಟಿರೋದು ಕೂಡ ನಾವು ಇದುವರೆಗೂ ಒಂದು ಪ್ರಾಬ್ಲಮ್ ಮಾಡಿಲ್ಲ, ಒಂದು ಕ್ವಶನ್ ಮಾರ್ಕ್ ಕೂಡ ನಾವು ಕೇಳಿಲ್ಲ.
ಮಾಡಿಲ್ಲ,
ನೀವು ಯಾಕೆ ಎಂಟ್ರೆನ್ಸಲ್ಲಿ ಕಟ್ಟಿದ್ದೀರಾ ಅಂತ ಕೂಡ ಒಂದು ಕ್ವಶನ್ ಮಾರ್ಕ್ ಹಾಕಿಲ್ಲ. ಅವ್ರು ಹಬ್ಬ ಮಾಡ್ಬೇಕಾದ್ರೆ ಕೂಡ ನಾವು ನೀವು ಯಾಕೆ ಈ ಥರ ಜೋರಾಗಿ ಹಬ್ಬ ಮಾಡ್ತಿದ್ದೀರಾ, ಏನಕ್ಕೆ ಹಿಂಗೆ ಮಾಡ್ತಿದ್ದೀರಾ ಅಂತ ಕೂಡ ನಾವು ಒಂದ್ಸಲಿನೂ ಕೇಳಿಲ್ಲ. ಆದರೆ
ಗಣೇಶ ಮೆರವಣಿಗೆ ಟೈಮಲ್ಲಿ ನೀವು ಇದ್ರಾ?
ಎಲ್ಲರೂ ಇದ್ವಿ.
ಎಲ್ಲರೂ ಇದ್ರು.
ಕಲ್ಲು ಬಂದಿದ್ದು ನೋಡಿದ್ರಾ ನೀವು?
ಹಾಂ, ಹಿಂದಿಂದಾನೇ ಬಂದಿದ್ದು, ಮಸೀದಿಯಿಂದಾನೇ ಬಂದಿದ್ದು.
ಮಸೀದಿಯಿಂದನೇ ಫಸ್ಟ್ ಬಂದಿದ್ದು, ರೈಟ್ ಸೈಡಿಂದನೇ ಫಸ್ಟ್ ಬಂದಿದ್ದು, ಆಮೇಲೆ ಬೇರೆ ಕಲ್ಗಳು.
ಮಸೀದಿ ಮೇಲಿಂದ ಬಂದು ವಿತಿನ್ ಸೆಕೆಂಡಲ್ಲೇ ಲೈಟ್ಸ್ ಆಫ್, ಟೋಟಲ್ ಏರಿಯಾಗೆ ಲೈಟ್ಸ್ ಆಫ್ ಆಫ್ ಆಗಿದ್ದು ಫೈವ್ ಮಿನಿಟ್ಸಲ್ಲಿ ಎಲ್ಲ ಟೋಟಲ್ ಏನೇನು ಆಗಿದೆ ಅನ್ನೋದೇ ಅರ್ಥ ಆಗಲಿಲ್ಲ ಅಲ್ಲಿ.
ಏನು ಹೇಳ್ತೀರಾ ಅಂತಿಮವಾಗಿ, ಏನು ಆಗ್ರಹ ಮಾಡ್ತೀರಾ?
ನಮಗೆ ನ್ಯಾಯ ಸಿಗಬೇಕು.
ಯಾವ ರೀತಿ
ಯಾವ ರೀತಿ ಅಂದರೆ ಮುಸ್ಲಿಮ್ಸ್ ಅವ್ರದ್ದು ತುಂಬ ಕಿರುಕುಳ ಆಗಿದೆ, ಹಾವಳಿ ಆಗಿದೆ. ಏನು ಮಾಡಬೇಕು ಅಂತಲೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಟೋಟಲಾಗಿ ಪೊಲೀಸ್ ಪ್ರೊಟೆಕ್ಷನ್ ಪೂರ್ತಿ ಅವ್ರಿಗೆ ಇದೆ, ಮುಸ್ಲಿಮ್ಸ್ ಅವ್ರಿಗೆ ಇದೆ. ಇವತ್ತು ಪೊಲೀಸ್ ಅವ್ರಿಗೆ ನಮಗೆ ರೋಡಲ್ಲಿ ನಿಂತ್ಕೊಂಡು ಹೊಡೆದಿರೋದು ಎಲ್ಲರೂ ಕಣ್ಣಾರೆ ನೋಡಿದ್ದಾರೆ. ಇವತ್ತು ಪೊಲೀಸ್ ಅವ್ರಿಗೆ ನಮ್ಗೆ ಈ ಥರ ಹೆದ್ರ್ಕೊಂಡು ನಿಂತಿರ್ಬೇಕಾರೆ ಬೇರೆಯವ್ರು ನಾವೇನು ಮಾಡೋಕ್ಕಾಗತ್ತೆ?
ಭಯ ಶುರುವಾಗಿದೆ.
ಭಯ ಸರ್, ಆ ಮನೆ ಬಿಟ್ಟು ಆಚೆ ಹೋಗೋಕ್ಕೆ ಆಗ್ತಾಯಿಲ್ಲ ನಮಗೆ. ಮನೆ ಬಿಟ್ಟು ಆಚೆ ಹೋಗೋಕ್ಕೆ ಹೆದರಿಕೆ ಆಗ್ತಿದೆ ನಮಗೆ. ಇವತ್ತು ಒಂದು ಗಣೇಶಕ್ಕೆ ಈ ರೀತಿ ಹಬ್ಬ ಈ ರೀತಿ ಮಾಡಿದ್ದಾರೆ ಅಂತಂದರೆ ಏರಿಯಾದಲ್ಲಿ ಇನ್ನೂ ನಾಲ್ಕು ಗಣೇಶ ಇದೆ.
ಇನ್ನು ಮೂರು ಗಣೇಶ ಇದು ನಾಲ್ಕು ಬಿಡ್ಬೇಕಾದ್ರೆ ಇನ್ನೂ ಏನು ಮಾಡಲ್ಲ ಅಂತ ಗ್ಯಾರಂಟಿ
ಆ ನಾಲ್ಕು ಗಣೇಶ ಬಿಡ್ಬೇಕಾದ್ರೆ ನಾ ಕೊಲೆ ಕೂಡ ನಡೆದ್ರು ಸಹಿಸಲ್ಲ. ಮನೇಲಿರೋ ಮಕ್ಳಿಗೆಲ್ಲ ನಾಲ್ಕು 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 ಹೊಲಿಗೆ, ಹತ್ತು ಹೊಲಿಗೆ. ನಿನ್ನೆ ಒಬ್ಬ ಒಬ್ಬ ಹುಡುಗನ್ಗೆ ಪಾಪ ಅಷ್ಟು ರಕ್ತ, ಅವ್ನಿಗೆ ಹೋಗಿರೋ ರಕ್ತಕ್ಕೆ ಎರಡು ಬಿನ್ಗೆ ನೀರು ಉಯ್ದ್ರು ಕೂಡ ಆ ಜಾಗದಲ್ಲಿ ರಕ್ತದ ಕರೆ ಹೋಗ್ಲಿಲ್ಲ.
ಪೊಲೀಸ್ನವರು ಒಂದು ರೀತಿ ಮನುಷ್ಯತ್ವ ಕಲ್ಕೊಬಿಟ್ರು ಅಂತ.
ಟೋಟಲಾಗಿ ಕಲ್ತ್ಕೊಬಿಟ್ರು, ಟೋಟಲಾಗಿ ಮನುಷ್ಯತ್ವ ಕಲ್ತ್ಕೊಂಡಿದ್ದಾರೆ.
ಕಳ್ಕೊಬಿಟ್ಟಿದ್ದಾರೆ.
ಪೊಲೀಸ್ನವರು ಒಂದು ಸ್ವಲ್ಪ ಮಾನವೀಯತೆಯಿಂದ ವರ್ತ ವರ್ತಿಸಬೇಕಾಗಿತ್ತೇನೋ. ಯಾಕೆಂದರೆ ಯುವಕರು ಒಂದಷ್ಟು ಜನ ಏನೋ ಸೌಂಡ್ ಮಾಡ್ತಿದ್ರು, ಅವ್ರನ್ನ ಚದುರಿಸಲಿ ಅದೇನೋ ಆಗ್ತಿರ್ಲಿಲ್ಲ. ಆದರೆ
ಸರ್, ನಾವು ಫಸ್ಟ್ ಆಫ್ ಆಲ್ ಅವ್ರ ಜಾಗದಲ್ಲಿ ನಾವು ಸೌಂಡೇ ಮಾಡಲಿಲ್ಲ.
ಮಾಡಲ್ಲ.
ಅವ್ರು ಹೇಳಿದ ರೂಲ್ಸ್, ಅವ್ರು ಏನೇನು ರೂಲ್ಸ್ ಹಾಕಿದ್ದಾರೆ, ಅವ್ರ ಮಸೀದಿ ಹತ್ರ ನಾವು ಬಾವುಟ ಆರಿಸ್ಬಾರ್ದು, ಬಾವುಟ ಆರಿಸ್ಲಿಲ್ಲ. ಜೈ ಶ್ರೀರಾಮ್ ಸಾಂಗ್ ಹಾಕ್ಬಾರ್ದು, ನಾವು ಸಾಂಗ್ ಹಾಕ್ಲಿಲ್ಲ. ಆ ಕಡೆ ಅವ್ರ ಮಸೀದಿ ಮುಂದೆಗಡೆ ನಿಂತ್ಕೊಂಡು ಡ್ಯಾನ್ಸ್ ಆಡಬಾರ್ದು, ನಾವು ಡ್ಯಾನ್ಸ್ ಆಡಲಿಲ್ಲ. ಅವ್ರ ಮಸೀದಿ ಬಿಟ್ಟು ಹಂಡ್ರೆಡ್ ಹಂಡ್ರೆಡ್ ಮೀಟರ್ ದಾಟಿ ಹೋಗಿರೋದು ನಾವು. ಹೋಗಿ ಹೋಯ್ತಾ ಇದ್ದಂಗೆ ನಮ್ಗೆ ಆ ಥರ ನಡೆದಿರೋದು. ಅವ್ರ ಮಸೀದಿ ಬಿಟ್ಟು ಪಾಸ್ ಆದಮೇಲೆ ಅದೇ ಮಸೀದಿ ಮೇಲಿಂದ ಬಂದು ಕಲ್ಲು ಬಿದ್ದಿರೋದು.
ಮೊದಲೇ ಇದೆಲ್ಲ ಪ್ಲ್ಯಾನ್ ಮಾಡಿ ಅವ್ರು ಮಾಡಿರೋದು.
ಟೋಟಲಾಗಿ ಇರೋದು ಇರೋದು ಏನು ಅಂತಂದರೆ ಪ್ರೀ ಪ್ಲ್ಯಾನು ಅನ್ನೋದ್ರಲ್ಲಿ ಒಂದು ಸ್ವಲ್ಪನೂ
ಟೋಟಲಾಗಿ ಪೂರ್ತಿ ಪ್ಲ್ಯಾನ್ ಮಾಡಿ ಮಾಡಿರೋದು ಅವರು. ಹೇಳ್ಬೇಕು ಅಂದರೆ ಒಂದು ಡೌಟೇ ಇಲ್ಲ.
ಈಗ ನಿಮ್ಗೆ ರಕ್ಷಣೆ ಬೇಕು.
ನಮ್ಗೆ ರಕ್ಷಣೆ ಬೇಕು ಸರ್.
ಇದಿಷ್ಟು ಲಾಠಿ ಚಾರ್ಜ್ ವೇಳೆ ಹಲ್ಲೆಗೊಳಗಾದಂಥ ಇಬ್ಬರು ಯುವತಿಯರ ಮಾತಾಗಿರುವಂಥದ್ದು. ಅಂದರೆ ಇವತ್ತು ಮಾತ್ರ ಅಲ್ಲ, ನಮಗೆ ಪ್ರತಿ ದಿವಸವೂ ಕೂಡ ಒಂದಲ್ಲ ಒಂದು ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ನಮಗೆ ರಕ್ಷಣೆ ಬೇಕು, ಜೊತೆಗೆ ನ್ಯಾಯ ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದ್ದಾರೆ. ಕ್ಯಾಮ್ರಾಮನ್ ಇನ್ನೋ ಜೊತೆ ಆನಂದ್, republic kannada, Mandya.